ಏ ಯವ್ವ, ಏನ್ ಸೊಸೆ ನೋಡಲ್ಲಿ, ನಿನ್ನ ಸಲುವಾಗಿ ನಮ್ಮ ಅವ್ವ ಅಲ್ಲಿ ಎಲ್ಲಾರ ಕಡೆ ಏನೇನು ಅನ್ಸ್ಕೊಂಬಂದ್ಲು ಗೊತ್ತದನ ಆಕಿನ ಕಡೆ?
ನೀವೇ ಕೈ ಹತ್ತಲ್ಲ.
ಆ ಎಟ್ಟ ಮಾತು ಮಾತಾಡ್ಲಕ್ಕಿ ನಮ್ಮ ಅವ್ವಗ, ಅದೆಲ್ಲ ಆಗಿದ್ ನಿನ್ನ ಸಲುವಾಗಿನೇ. ನಮ್ಮ ಮನ್ಯಾಗ ಏನು ನಾಷ್ಟ ಇಲ್ಲ ಏನಿಲ್ಲ ನಿಂಗೆ? ನಿಮ್ಮ ಮನ್ಯಾಗ ಏನು ನಾಷ್ಟ ಹಾಕೊಡಲ್ಲ ನಿನಗೆ? ಅವ್ರ ಮನ್ಯಾಗ ಯಾಕೆ ತಿನ್ನಕ್ಕೆ ಹೋಗಿದ್ ನೀನು?
ಇಲ್ರಿ ಮೌಶಿ, ಅದ ಬಟ್ಟೆ ಒಗ್ದಿದ್ನಲ್ರಿ. ಕ್ಯಾಮನು ಬಾರ ತಂಗಿ ಬಿಸಿ ಉಪ್ಪಿಟ್ಟು ಮಾಡಿ ತಿಂತೇನೋ ತಿನ್ಬಾ ಅಂತಂದ್ಲು. ಅಲ್ಲಿ ಬೇ ಅಮ್ಮ ಅಂತಂದ ಸದ್ಯಕ್ಕೆ ಸುಡು ಸುಡು ತಿನ್ ಬಾರವ್ವ ಅಂತಂತಂದು ಹಂಗಾಗಿ ತಿನ್ನಾಕುತ್ತೀನ್ರಿ. ನಾವೇನು ಮಾತಾಡಿಲ್ರಿ ನಿಮ್ಮ ಬಗ್ಗೆ ರೀ.
ಹೌದು ಹೌದು, ನೀ ಮಾತಾಡ್ಲಾರೆ ಮಾತಾಡ್ಲಾರನೆ ಆಕೆ ಅಟ್ಟುದು ಮಾತಾಡ್ತಾಳ ನಮ್ಮ ಬಗ್ಗೆ. ನೀ ಹೇಳಾರ ಮಾಡ್ಲಾರ ಅವ್ರಿಗೆ ಹೆಂಗೆ ಗೊತ್ತಾಗತ್ತೆ ನಮ್ಮ ಮನೆ ವಿಷಯ? ಆ ನೀ ಹೇಳೋದಿಲ್ಲ ಮಾಡೋದಿಲ್ಲ ಗೊತ್ತಿರ್ತೈತೆ ಅವ್ರಿಗೆ.
ನಿನಗ ನಾಷ್ಟ ಮಾಡಿನಂತಂದು ಹೇಳಕ್ಕಾಗಲ್ಲ, ಆಕಿ ಕರಿತಾ ಬಿಡಾಕಿ. ಆಕೆ ಮುಂದೆ ತಂದಿಟ್ಟು ಸಗಣಿ ತಿನ್ನಂತ ತಿತ್ತೀಯ ನೀನು? ಆಕೆ ಕರ್ಲತ್ತ ಆಕಿ ತಿನ್ಲತ್ ಹೋಗಿ ಎಷ್ಟ್ ಚಂದ ಹೋತ ಹೊಡಿಕಿ. ಹಾ ಅತ್ತಿರಿ ಸುಳ್ಳು ಯಾಕೆ ಹೇಳಕ್ ಹೋಗ್ಲಿ ಹೇಳ್ರಿ, ನಂದಿನ ನಾಷ್ಟ ಆಗಿದ್ದಿಲ್ಲ ಏನೂ ಇಲ್ಲ. ಹಂಗಾಗಿ ನನಗೂ ಹೊಟ್ಟೆ ಭಾಳ ಆಸೆ ಆಕತ್ತೈತ್ರಿ. ಹಂಗಾಗಿ ಕ್ಯಾಮನ್ ಕರೆದುಕೊಂಡ್ ಹೋಗಿ ತಿನ್ನಾಕುತ್ತೀನಿ. ಅದ್ರೊಳಗೆ ಏನಾರ ತಪ್ಪದ ಹೇಳ್ರಿ ಈಗ.
ಈತ ಮಾಡೋ ಬದ್ಲಿ ಒಂದು ಒಂದು ಮೈಕ್ ಕೊಡ್ತೇವತ್ತ, ಊರು ತುಂಬ ತಿರ್ಗಾಡ್ಕೋತ ಹೇಳ್ಕೊಂಬ, ನನಗೆ ನನ್ನ ಅತ್ತಿ ನನ್ನ ಹೆಣ್ಮಗಳು ಭಾಳ ತ್ರಾಸ ಕೊಡ್ತಾರ ಮಾಡ್ತಾರ ಅಂತಂದು. ಏನ ವೈದ ಕಡಿ ಆ ನಿನ್ನಂತರಿದ್ರೆ ಮುಗ್ದ ಹೋತು. ಅತ್ತಿ ಮನ್ಯಾಗ ನಡೆಯೋರ್ ಲಕ್ಷಣ ನೀವು. ಆ ಏನ್ ಯಾಕೆ ಇರ್ಲಕ್ಕದನ್ನ ನಮ್ಮ ಮನ್ಯಾಗ ಇದ್ದು ನಮ್ಮ ಮನ್ಯಾಗ ಇಟ್ಕೋಬೇಕು. ನೋಡಕ್ಕೆ ಈಗ ಹೊಟ್ಟೆ ಎಷ್ಟಿತ್ತಕ್ಕಿ ನಾಷ್ಟ ಮಾಡಿದ್ಲತ್ತ, ಹೊಟ್ಟೆ ಎಷ್ಟಿತ್ತಕ್ಕಿ ಎಷ್ಟು ಚಂದ ಹೋತ. ಈಗ ಮಾಡ್ಬೇಕು, ಮಾಡಕ್ಕೆ ಯಾರ ಬೇಡ ಅಂದಿದ್ರನ?
ಆಯ್ತು ತಗೋರಿ, ಇನ್ ಮುಂದೆ ಹಂಗೆಲ್ಲೂ ಹೋಗೋದಿಲ್ಲ ಮಾಡೋದಿಲ್ಲ ರೀ. ಹ್ಮ್ ಆಯ್ತು ಆಯ್ತು ತಗೋ, ನೀವು ಹೋಗಿ ಶನಕದ ಮೊದಲು ಮನೇಲಿ ಕೆಲಸ ಮಾಡೋಗು. ನಿನ್ನ ಗಂಡ ಬರ್ಲಿ, ನಿನ್ನ ಗಂಡನ ಕಿವಿ ಮ್ಯಾಗ ಇಡ್ತೀನಿ ಅಂತ ಇವನ್ನೆಲ್ಲ ಆ ಬರಬರಿ ಆಗತ್ತೆ ನಿನಗ. ಅತ್ತೇರಿ ಯಾಕ ಭಾಳ ಸುಸ್ತಾಗತೈತ್ರಿ ಅತ್ತೇರ, ವಾಂತಿ ಬಂದಂಗ ಆಗೋದು, ಚಕ್ರ ಬಂದಂಗ ಆಗತೈತ್ರಿ. ಒಂದ್ ತಾಸು ಮುಕ್ಕೊಂಡು ಅಡಿಗೆ ಮಾಡ್ತೀನಿ ರೀ ಅತ್ತೇರ.
ಏನು ಕಡದ ಕಂಟಿ ಹಾಕಿ ಅಂತಂತಂದು ನಿನಗೆ ವಾಂತಿ ಚಕ್ರ ಬರತೈತವ ಅಂಥದ್ದೇನಾಗತ್ತೆ ನಿನಗೆ? ಆ ಎಲ್ಲ ತುಂದು ಉಂಡು ನನ್ಕಿದ ಬಂದು ಬಸ್ತಾಗಿ ನಾ ನಿಮ್ಮ ಮನ್ಯಾಗ ಹೆಂಗಿದ್ದೀನಿ ನೀನು? ಆ ಇಲ್ಲಿ ಬಂದು ಎಟ್ಟ ದಪ್ಪಾಗಿ ಏನು ಸುದ್ದಿ ಮತ್ತೆ ಚಕ್ರ ಬರತೈತಿ ಚಕ್ರ. ಹೋಗು ಶಾನ್ಯಾಕದಿ, ಮೊದ್ಲು ಕೆಲಸ ಮಾಡಿ ಹೋಗು, ಬರೀ ಸುಳ್ಳು ಸುಳ್ಳು ಹೇಳ್ಕೊತ.
ಅತ್ತೇರ ಕರೆಗೂ ರೀ, ಭಾಳ ಅಂದ್ರೆ ಭಾಳ ಚಕ್ರ ಬರತೈತ್ರಿ ಮನುಷ್ಯ. ನಾ ಏನು ಸುಳ್ಳು ಹೇಳಕತ್ತಿಲ್ರಿ, ಭಾಳ ತ್ರಾಸ ಆಗತೈತ್ರಿ. ಯಾಕ ಒಂಥರ ಹೊಟ್ಯಾಗ ಸಂಕ್ ಅಂದ್ರೆ ಸಂಕ್ ತಿತ್ಬಿಟ್ಟೈತ್ರಿ ನನಗೆ. ಒಂದ್ ಮುಂಜಾನಿಂದ ಹೊಟ್ಟೆ ಸೊಗಸಿಲ್ರಿ. ಅಕಸ್ಮಾತ್ ಚಕ್ರ ಬಂದ್ ಬೀಳ್ತಿಲ್ಲ ಅವ ನೋಡುವಂತ ಹೋಗಿ ಕೆಲಸ ಮಾಡಿ ಹೋಗ್. ಹಾ ನಮ್ಗೆ ಎಲ್ಲ ಇಂಥ ಹೊರಗಡೆ ಹಾಕಿದ್ದು ಮಾಡ್ತಿದ್ವ, ನಾವು ಹಂಗ ಮಾಡ್ತಿದ್ದೆವು ಗಂಡನ ಮನೆ ನೀನಂಗ ಮಾಡ್ತಿದ್ದಿಲ್ಲ. ಹೋಗು ಶನಕದ ಮೇಲೆ ಕೆಲಸ ಮಾಡಿ ಹೋಗ್, ನೂರ ಎಂಟು ನಾವ ಹೇಳೋದು ಬಿಟ್ಟು.
ಏನು ಮೊದಲು ಹೊಟ್ಟೆ ಸಣ್ಣದಿನ ಆಗಲ್ಲ ತ್ರಾಸ ಯಾಕ ಯಾಪಿ ಸಂಕಟ ಆಗತೈತಿ ಯವ್ವ ಕಡೆ ಎಲ್ಲಿ ಬೀಳ್ತೀನ ಮಾಡ್ತಂತ ಅನ್ಸಕತ್ತದ. ಅನವಲ್ಲಿ ತ್ರಾಸ.
ಏ ಕಮಲವ್ವ, ರೊಟ್ಟಿ ಮಾಡಿ ಲಗುನ, ಹೊಟ್ಟೆ ಹಸಿಯಾಗತೈತ್ ನಮಗ. ಹಾ ಮತ್ತೆ ಒಂದ್ ಇಪ್ಪತ್ತು ತಾಸು ಮಾಡಕ್ ಹೋಗ್ಬೇಡಿ ಇನ್ನ. ನಾ ಮೂರು ಸಂಜೆಲೆ ಊಟಕ್ಕೆ ಹಾಕ್ತೇನೆ ನೋಡಿ ಇನ್ನ. ಸರಿ ಮಧ್ಯಾಹ್ನ ಹೋತ್, ಮಧ್ಯಾಹ್ನ ಊಟ ಸಂಜೆ ಕುನ್ನೋದಾಗೈತ್ ನಮ್ಮ ಮನ್ಯಾಗ ಈಗ. ಲಗುನ ಮಾಡಿನ್ನ.
ಹಾಂ ರೀ ರೀ ಸದ್ ಮಾಡ್ತೀನಿ ರೀ.
ಇನ್ನ ಆಗಿಲ್ಲ ನಿನ್ ರೊಟ್ಟಿ ಎಟ್ಟತನ ಆತದ ಏಸು ದಿನ ಹೇಳಿ ಮಾಡಿ ಅದು ಸುಮ್ಮ ನಾ ಮಾಡ್ಕೊಂಡ್ ತಿನ್ನೋದು ಸುಖ ಆಯ್ತದ ನಿನಗೆ ಹೇಳೋ ಬದ್ಲಿ ನಮ್ ಊಟ ಹಾಕಿತ್ತು. ನಾ ನೋಡ್ದ ಮೊದಲ ಪಲ್ಯ ಮಾಡಿ ಆಮೇಲೆ ಯಾರು ರೊಟ್ಟಿಗೆ ಹಂಚಿರ್ತಾರ? ಮೊದಲು ರೊಟ್ಟಿಗೆ ಮಾಡಿ ಆಮೇಲೆ ಪಲ್ಯ ಹಂಚಿರ್ತಾರನು? ಏನ್ ಕಲ್ಸ್ಯಾಳ ಏನಿಲ್ಲ ನಿಮ್ಮವ್ವ ನಿನಗತ್ರು ಒಂದು ಕೆಲಸ ನೆಟ್ಟಾಗ ಕಲ್ಸಿಲ್ಲ ನೋಡ್ ನಿಮ್ಮವ್ವ ಹತ್ರ ನಿನಗ. ಮಾಡ್ತೀನಿ ರೀ ಅತ್ತಿ, ಸದ್ ಮೊದಲು ರೊಟ್ಟಿ ಮಾಡಿ ಆಮೇಲೆ ಪಲ್ಯ ಮಾಡಿದ್ರತ್ತಂತ ಸುಮ್ಮನೆ ರೀ ಅತ್ತಿ. ಮಾಡ್ತೇನ್ರಿ ಸದ್ಯ. ಯಾಕೆ ನಮ್ಮ ಅವ್ವನ ಎಲ್ಲದಕ್ಕೂ ಬೈತೀರಿ? ನಾನು ನಿಮ್ಮ ಅವ್ವ ಬೈದ ಎಷ್ಟು ಚಂದ ಬ್ಯಾನ್ ಹತ್ತತ್ ನೋಡಿ ನಿನಗ. ಹಾ ನೀ ಚಂದ ಕೆಲಸ ಮಾಡಿದ ನಾ ಯಾಕೆ ನಿನಗೆ ಬೈತಿದ್ದೆ? ನಿಮ್ಮವ್ವ ನಿನಗೆ ಚಂದ ಕೆಲಸ ಕಲಿಸ್ಕೊಟ್ಟೆ ಇಲ್ಲಲ್ಲ, ನೀನು ತಪ್ಪಲ್ಲದು, ನಿಮ್ಮ ಅವ್ವನ್ ತಪ್ಪದು. ನೂಲಿನಂತನೇ ಸೀರಿ. ಹ್ಮ್ ನಿಮ್ಮವ್ವ ಹೆಂಗದಾವ ನೀನು ಹಂಗ ಅದು ಇದು. ಆಯ್ತು ರೀತಿ, ಮಾಡ್ತೇನಂತ ಆ ರೀತಿ. ಈ ಕಲ್ಯಾಣ ಚಟ್ನಿ ಅದ್ರಲ್ಲಿ ಕಲ್ಯಾಣ ಚಟ್ನಿ ಹಚ್ಕೊಂಡು ರೆಸ್ಟೋರೆಂಟ್ ಪಲ್ಯ ಮಾಡ್ಬಿಡ್ತೀನಂತ್ರಿ. ನಮಗ ರೊಟ್ಟಿ ಜೊತೆ ಪಲ್ಯ ಬೇಕು ನಮಗ. ಕಲ್ಯಾಣ ಚಟ್ನಿ ಅದು ನಮಗ ಬಗೆ ಹರಿದಿಲ್ಲದು. ಲಘುನ ಪಲ್ಯ ಮಾಡು. ನನ್ನ ಮಗಳು ಎಟ್ಟತನ ಆತನ ಗುಳಿಗೆ ತಗೋದದು ಮಾಡು ಕಾರ್ಬಾರ್ ಮನೆಯಲ್ಲ ಮೊನ್ನೆ ಸಗಣಿ ತಿನ್ನೋದು. ಆಕಿ ಕೈ ಮ್ಯಾಗ ಚಾದು ಚಲ್ಲಿ ನಾ ಗುಳಿಗೆ ತಗೊಂಡಿಲ್ಲ ಅದು ಹುಡುಗಿ. ಬ್ಯಾನ್ ಆಗತ್ತದ ಬ್ಯಾನ್ ಆಗತ್ತದ ಅಂತ ನಾತ ಆಕಿ. ಆಕಿ ಗುಳಿಗೆ ತಗೋಬೇಕು, ಪಟಕ್ಕನ ಪಲ್ಯ ಮಾಡಕಿ. ಆಯ್ತು ರೀ, ಸರ್ ಮಾಡೇ ಬಿಡ್ತೀನಂತ್ರಿ. ನೀವೇ ಕೈ ಕತ್ತಲಿ.
ಏ ತಂಗಿ, ಯಾಕನೆ ಯಾಕೆ ಚೀರಿದ ಯಾಪರಿ ಏನತ್ತ?
ಇಲ್ರಿ ಮಾವ್ರ, ಇದು ಕೈಗೆ ಪಟಕ್ಕನ ಹಾಕ್ಬಿಟ್ಟಾರ ಕೈಗೆ, ಹಂಗಾಗಿ ಇದನ್ನ ಕೈ ಹಸ್ದಂಗ ಆಗ್ತದ. ಬ್ಯಾನಿ ಚೀರಿದ್ ನಾಡ್ರಿ ಮಾವ್ರ, ಏನಾಗಿಲ್ರಿ. ಎದಕ್ ಸೀರಿ ನೀನು ಆಪರಿ ಹಂಗ್ಯಾಕದು ಚೀರುದು ಏನಾತು?
ಏ, ಇಲ್ಲ ಪಾಪಕಿ ಕಮಲಾಗ ಇದು ಈಗ ಕೈ ಹಚ್ಕೊಂಡ ಓಡಕಿ ನೋ ರಗತ್ ಯಾಪರಿ ಬರತದ ನೋಡುದು. ಸ್ವಲ್ಪ ಹತ್ತೈತ, ಕಂಡಪಟ್ಟಿ ರಗತ್ ಸುರ ಆಗ್ತದ. ಓ ನೀನ ಪಲ್ಯ ಮಾಡಿ ಹೋಗು. ಬಾರ ತಂಗಿ, ಬಾಯಿ ಕಡೆ ನೀವು ನಿಮ್ಮ ಅತ್ತೆ ಮಾಡ್ತಾ ಬಾಯಿ ಕಡೆ.
ಇಲ್ಲ ಸರಿ ಮಾರ, ಮಾಡ್ತೀನಿ ಅಂತ ಆಗ್ರಿ. ಸ್ವಲ್ಪ ಆತೈತೆ ಆಗ್ರಿ, ಬಾ ಏನಾಗಿಲ್ರಿ.
ಇವ ಮಾಡ್ತಾ ಬಾ, ನಿಮ್ಮ ಅತ್ತೆ ಮಾಡ್ತಾ ಬಾ. ಮೊದಲು ಬಟ್ಟಿ ಕಟ್ಕೊ ಬಾ ಕೈಗೊಂದು. ನೋಡಲ್ಲಿ ಯಾಪರಿ ರಗು ಸ್ವಲ್ಪ ಹತ್ತೈತೈತೆ ನೋಡಲ್ಲಿ ರಗತ್ ನೋಡಲ್ಲಿ ಹೆಂಗ ಸೋರಾಕತ್ತದ ರಗತ್. ಬಾ ಏ ಹೋಗ ನೀನ ಬತ್ ನಾ ಒಂದ್ ಬಟ್ಟಿ ಕಟ್ಟ ಹುಡುಗಿಗೆ ನೋಡ್ ಕಂಡಪಟ್ಟಿ ರಗತ್ ಸೋರ ಆತದ.
ಐ ಸುಮ್ ಕುಂದ್ರು, ಏನಾಗ್ತದ? ಅಟ್ಟ ಕೈ ಹತ್ತದ ಎಟ್ಟ ಬಾಯ ಬಬ್ಬಟ್ ಮಾಡತ್ತೀರಿ ಇಬ್ರು ಸೇರಿ. ಎಟ್ಟತ್ತ ನೋಡಿ ಈಟ್ ಹತ್ತದ ಎಟ್ಟ ಬಬ್ಬಟ್ ಮಾಡತ್ತ ಓಡಕಿ. ಹ್ಮ್ ಅದಕ್ಕೇನಾಗುತ್ತ? ಒಂದ್ ಬಿಡ ಒಂದ್ ಬಟ್ಟೆ ಸುತ್ತು ಒಂದು ಮಾಡಂತನ್ ಪಲ್ಯ. ಹ್ಮ್ ಪಲ್ಯ ಏನ್ ಚಮಚಲ ಮಾಡ್ತಲ್ಲ ಏನ್ ಇಕಿನ ಹೋಗಿ ಬಾಯ್ಲ ಕೈ ಇರ್ತಾವ ಏನ್ ಏನ್ರ ಹಾಕಾಕ ಮಾಡಕ್ ಮಾಡ್ತಾ ಬಿಡು. ಎಷ್ಟ್ ತ್ರಾಸ ಆತತ್ಲ ನಿನಗ್.
ನೋಡುವ ಸ್ವಲ್ಪ ಅದು ನೋಡು ಕಂಡಾಪಟ್ಟಿ ಹತ್ತದ ಒಂದಿಟ ಕೈಯರ್ ನೋಡ ಹುಡುಗಿದ್ ಒಂದಿಟ ಆಕಾರ ಆಕಾರ ಐತನ ಅಂತಂದು ಮಾಡಿ ಒಂದಿಟ್ಟು ಏನಾಗತ್ತೆ ಮಾಡಿದ್ರೆ ಏನ್ರಿ ಆಗತ್ತೆ ನಿನಗೇನು? ಹಾ ಮಾಡ.
ಆಯ್ತು, ನೀನ್ ಸಸಿ ಮ್ಯಾಗ ಕಾಳಜಿ ನೀ ಮಾಡಿ ಹೋಗು. ನನಗೇನ್ ಹೇಳ್ತಿ? ನಂಗೆ ಮಾಡೋದಾಗಲ್ಲ ನನಗೆ. ಹ್ಮ್ ಒಟ್ಟು ಬರಕಲ್ಲ ಮಾ ಮಾಡಿ ಸಾಕಾಗೈತೆ ನನಗೆ. ಹಾ ನಮಗೂ ಅಂತ ಎಲ್ಲ ರಗೂಡ್ ಹತ್ತೇವ ಅಂತ ಕೈ ಅದೆಲ್ಲ. ಹಾ ನಾವು ಹಂಗ ಕೈ ಇಟ್ಕೊಂಡು ಹಂಗ ಅಡಿಗೆ ಮಾಡ್ಯಾವ ನಾವು. ಹ್ಮ್ ಬಾ ತಲೆ ಕಡ್ಸ್ಕೊತಿದ್ದಿದ್ದಿಲ್ಲ ನಾವು. ಇದಕ್ಕಿಂತ ಇಕ್ಕಿನಕಿಂತ ಅಪ್ಪನ ಹಂಗಾಗಿತ್ತು ನನ್ನ ಕೈ, ಹಂಗ ಮಾಡ್ತಿದ್ದೆ ನಾನು. ಅದಕ್ಕೇನಾಗುತ್ತ? ಒಂದ್ ಬಡ ಬಡ ಹೋಗಿ ಬಟ್ಟೆ ಸುತ್ತಕೋ ಅಂತಾನ, ಬಟ್ಟೆ ಸುತ್ತಕೊಂಡು ಮಾಡಂತಾನ.
ಕಮಲ ಬಾರೇವ, ಅದು ಕೆಟ್ಟ ಕಾನ್ಗಳಿಂದ ಅದು ನನ್ನ ಹೆಂಡ್ತಿದು. ಬಾ ಬಟ್ಟಿ ಕೊಡ್ತೇನೆ ಬಾ, ಬಟ್ಟೆ ಸುತ್ಕೊಂಡು ಆಮೇಲೆ ಮಾಡಾಕತ್ ಬಾ ಪಲ್ಯದು. ಬೈ ಕಡೆ ಕುಂದ್ರು ಬಾ.
ಇಲ್ಲ ತೋರಿ ಮಾವರ್, ನಾ ಎಲ್ಲ ಸುತ್ಕೋತೀನಿ ಅಂತ.
ಹುಡುಗಿ ನಾ ಹೇಳಿದ ಮಾತು ಕೇಳಲ್ಲ ಬಿಡಲ್ದು. ಬಾಯ್ ಕಡೆ ಮೊದಲು ಬಟ್ಟೆ ಸುತ್ಕೊಂಡು ಆಮೇಲೆ ಪಲ್ಯ ಮಾಡಾಕತ್ ಬಾ. ಇಲ್ಲ ಇತ್ತು ಬಟ್ಟೆ ಸುತ್ಕೊ ಮೊದಲು.
ಹ್ಮ್ ಆಯ್ತು ತೋರಿ ಮಾವರ, ಬಟ್ಟೆ ಸುತ್ಕೊಂಡಿನ್ರಿ, ಪಲ್ಯ ಒಂದಿಟ್ಟು ಮಾಡ್ಬಿಡ್ತೀನಿ. ಅತ್ತರಿ ಭಾಳ ಹೊಟ್ಟೆ ಸುತ್ತಂದ ಆಗ ಸುತ್ತು ಹೇಳಕತ್ತೀರಿ, ಪಲ್ಯ ಮಾಡ್ಬಿಡ್ತೀನಿ ಅಂತೀರಿ.